ವಿದ್ಯಾಸಂಸ್ಥೆ ಮಾಡಬೇಕು, ವಿದ್ಯೆ ಕಲಿಸ್ಬೇಕು, 24 ಅವರ್ ಕರೆಂಟ್ ಮಾಡಿಸ್ದೆ.
ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಭಗವಂತ ಅವರಿಗೆ ನೂರು ಕಾಲ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚಿನ ಮಕ್ಕಳಿಗೆ ಈ ಥರ ವಿದ್ಯಾಭ್ಯಾಸ ಕೊಡಲಿ.
ಸಂಸ್ಥೆಯಿಂದ ಮತ್ತು ನನ್ನಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್, ಎಲ್ಲ ಬೆಳಗ್ಗೆಯಿಂದ ನಾವು ಒಂದು ಲೇಔಟು ರೇರಾ ಅಪ್ರೂವ್ಡ್ದು ಒಂದು ಲೇಔಟ್ ಮಾಡಿದ್ವಿ.
ಸರ್, ಕ್ಯಾಮ್ರಾ.
ಆ ಲೇಔಟ್ ಪೂಜೆ ಮುಗಿಸ್ಕೊಂಡ್ವಿ. ಮತ್ತು ಎಲ್ಲ ಸ್ನೇಹಿತರೆಲ್ಲ ಮನೆಗಳಿಗೆಲ್ಲ ಬಂದಿದ್ದರು. ಅಲ್ಲೇ ಹಾರಗಳು ಅದೆಲ್ಲ ಹಾಕಿದ್ರು. ಮತ್ತು ಈಗ ಹಾಸ್ಪಿಟ್ಲಿಗೆ ಬಂದು ನಮ್ಮ ಸ್ಟಾಫು ಎಲ್ಲ ಸ್ಟಾಫು ಮತ್ತು ಮುಖ್ಯಸ್ಥರುಗಳು ಭಾಳ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡಿದರು. ತುಂಬ ಸಂತೋಷ ಆಯ್ತು ಅದು.
ಸರ್, ಈಗ ಮುಂದಾಲೋಚನೆ ಏನೇನು ಮಾಡಬೇಕು ಅಂತ ನಿಮ್ಮ ದೂರದೃಷ್ಟಿ ಹೇಳಿ ಸರ್.
ಸರ್, ನಾವು ನಡೆಸ್ತಾ ಇದ್ದೀವಿ, ಬಟ್ ಹಿಂಗೆ ಮಾಡ್ತೀವಿ ಹಿಂಗೆ ಅಂತ ಹೇಳೋಕ್ಕಾಗಲ್ಲ. ವಿದ್ಯಾಸಂಸ್ಥೆ ಮಾಡಬೇಕು, ವಿದ್ಯೆ ಕಲಿಸ್ಬೇಕು. ಇಂಥ ಊರಿನಲ್ಲಿ ಬಂದಾಗ, ಯಾಕೆಂದ್ರೆ ನಾನು ಈ ಊರಿಗೆ ಬಂದಾಗ ಕರೆಂಟ್ ಇರಲಿಲ್ಲ ಸೋಲೂರಲ್ಲಿ. 24 ಅವರ್ ಕರೆಂಟ್ ಮಾಡಿಸ್ದೆ. ಆಮೇಲೆ ಎಲ್ಲ ಒಂದು ಸಂಸ್ಥೆ ನಡೆಸಿದ್ವಿ. ಆದರೂ ಇದು ನಮ್ಮ ಇದಕ್ಕೆ ಇದು ವರ್ಚಸ್ಸಲ್ಲ, ಬಟ್ ಮಾಡ್ತೀವಿ ಇನ್ನು ಮುಂದೆ.
ಸರ್, ಇದು ನಿಮ್ಮ ಸಂಸ್ಥೆಯಲ್ಲಿ ಎಷ್ಟು ಜನ ಉದ್ಯೋಗಸ್ಥರಿದ್ದಾರೆ?
250 ಜನ ಇದ್ದಾರೆ.
ಸೊ 250 ಜನಕ್ಕೆ ನೀವು ಅನ್ನದಾತರು.
ಇಲ್ಲಿ ಅಲ್ಲಿ ಒಂದು 150 ಜನ ಇದ್ದಾರೆ.
300.
ಒಟ್ಟು 400 ಜನ ಇದ್ದಾರೆ.
ಒಟ್ಟು ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಸರ್?
ಒಟ್ಟು 1000.
1000 ವಿದ್ಯಾರ್ಥಿ. ರೈಟಲ್ಲಿ ಹೆಂಗೆ ರೀಸನೇಬಲ್ ಸರ್?
ಎಲ್ಲ ರೀಸನಬಲ್ ಮಾಡ್ತಾಯಿದ್ವಿ ಅಂತ ತೊಂದರೆ ಇಲ್ಲ, ಪರವಾಗಿಲ್ಲ ಸರ್, ಎಲ್ಲ ಮಾಡ್ತಾಯಿದ್ದೀವಿ. ನಮ್ಮ ಏನಂದರೆ ವಿದ್ಯಾಭ್ಯಾಸಕ್ಕೆ ಭಾಳ ಮಾನ್ಯತೆ ಕೊಡ್ತಾಯಿದ್ದೀವಿ ಈಗ.
ಸರ್, ಎಲ್ಲಿ ಗಂಟೆ ಇದೆ ಸರ್ ನಿಮ್ಮ ವಿದ್ಯಾಭ್ಯಾಸ?
ನಮ್ಮದು ಈಗ ಮೆಡಿಕಲ್ಲು ಇದೆಯಲ್ಲ, LKGಯಿಂದ ಮೆಡಿಕಲ್ವರೆಗೂ ಮಾಡಿದ್ದೀವಿ.
LKG start ಆಗುತ್ತೆ, ಮೆಡಿಕಲ್ ಇದೆ, ಆಯುರ್ವೇದಿಕ್ ಹಾಸ್ಪಿಟಲ್ಲು ಸಹ ಇದೆ.
1000 ಜನ ಇದ್ದಾರೆ ಸರ್ ಈಗ.
ಈಗ ಇಂಜಿನಿಯರಿಂಗ್ ಏನೋ ಮಾಡಬೇಕು ಅಂತ ಮುಂದಾಲೋಚನೆ ಇದೆ.
ಮುಂದೆ ಮುಂದೆ ಆಯ್ತು ಇದೆ, ಬಿಲ್ಡಿಂಗ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದು ಕಟ್ಸು ಆದಮೇಲೆ ಮಾಡ್ತೀವಿ. ಎಲ್ಲರಿಗೂ ಸ್ನೇಹಿತರು ಮತ್ತು ನನ್ನ ಸ್ಟಾಫು ಮತ್ತು ನಮ್ಮೆಲ್ಲ ಫ್ರೆಂಡ್ಸು ಬಂದಿರೋದಕ್ಕೆಲ್ಲರಿಗೂ ನನ್ನ ಸಂಸ್ಥೆಯಿಂದ ಮತ್ತು ನನ್ನಿಂದ ಎಲ್ಲರಿಗೂ ಒಳ್ಳೆಯದಾಗಲಿ.
ಸರ್, ತುಂಬ ಅವರು ವರ್ಷದಿಂದ ನೋಡ್ತಾ ಇದ್ದೀವಿ, ಒಳ್ಳೆ ವ್ಯಕ್ತಿ, ಒಳ್ಳೆ ಗುಣವುಳ್ಳ ವ್ಯಕ್ತಿ. ಈ ಶಾಲೆ ಓಪನ್ ಆಗಿ ಸುಮಾರು ವರ್ಷಗಳಾಗಿದೆ. ಇಲ್ಲಿ ಒಳ್ಳೆ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡ್ತಾ ಇದ್ದಾರೆ. ತುಂಬ ಉನ್ನತವಾಗಿ ನಡ್ಕೊಂಡು ಹೋಗ್ತಾ ಇದೆ ಸ್ಕೂಲು. ನಾವು ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಭಗವಂತ ಅವರಿಗೆ ನೂರು ಕಾಲ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚಿನ ಮಕ್ಕಳಿಗೆ ಈ ಥರ ವಿದ್ಯಾಭ್ಯಾಸ ಕೊಡಲಿ ಅಂತ ಆಸೆ ಪಡ್ತೀವಿ ಸರ್. ಸರ್, ರಮೇಶ್ ಅಂತೇಳಿ ಸರ್, ಕುದೂರು.